ನಟ ದರ್ಶನ್ ಸಿನಿಮಾ ಶೂಟಿಂಗ್ ಅಂತ ಎಷ್ಟೇ ಬ್ಯುಸಿ ಇದ್ರೂ ಕೂಡ ಮಗ ವಿನೀಶ್ಗಾಗಿ ಸಾಕಷ್ಟು ಸಮಯ ಕೊಡುತ್ತಿದ್ದರು. ಮಗನನ್ನು ಆಗಾಗ ವಿದೇಶಕ್ಕೆ ಕರೆದುಕೊಂಡು ಹೋಗಿ ಸ್ನೇಹಿತರ ರೀತಿ ಎಂಜಾಯ್ ಮಾಡುತ್ತಿದ್ದರು. ಟ್ರೆಕ್ಕಿಂಗ್ ಹೋದರೂ ಕುದುರೆ ಸವಾರಿ ಎಲ್ಲದನ್ನೂ ಮಗನ ಜೊತೆಯಲ್ಲೇ ಮಾಡುತ್ತಿದ್ದರು. ದರ್ಶನ್ ಅವರಿಗೆ ಮಗ ವಿನೀಶ್ ಅಂದರೆ ಸಿಕ್ಕಾಬಟ್ಟೆ ಇಷ್ಟ. ವಿನೀಶ್ಗೂ ಕೂಡ ತಂದೆಯನ್ನ ಬಿಟ್ಟು ಇರೋದಿಲ್ಲ. ಇದೀಗ ದರ್ಶನ್ ಜೈಲಿಗೆ ಹೋದಾಗಿನಿಂದ ವಿನೀಶ್ ಪರಿಸ್ಥಿತಿ ಏನಾಗಿದೆ ಗೊತ್ತಾ? ನಿಜಕ್ಕೂ ಕಣ್ಣೀರು ಬರುತ್ತೆ. ಕಳೆದ ವಾರ ವಿನೀಶ್ ತಂದೆ ದರ್ಶನ್ ಅವರನ್ನ ನೋಡಲು ಪರಪ್ಪನ ಅಗ್ರಹಾರ ಜೈಲಿನ ಬಳಿ ಬಂದಿದ್ದು, ತಂದೆಯನ್ನ ಜೈಲಿನಲ್ಲಿ ಕಂಬಿ ಹಿಂದೆ ನಿಂತಿದ್ದ ತಂದೆಯನ್ನ ನೋಡಿ ಬಿಕ್ಕಿ ಬಿಕ್ಕಿ ಅತ್ತಿದ್ದಾನೆ. ಅಪ್ಪ ಮತ್ತೆ ಜೈಲಿಗೆ ಹೋದರು, ಮತ್ತೆ ಬರೋದು ಯಾವಾಗ, ಜಾಮೀನು ಸಿಗುತ್ತೋ ಇಲ್ವೋ ಅಂತ ಯೋಚನೆ ಮಾಡಿ ಮಾಡಿ ವಿನೀಶ್ಗೆ ಜ್ವರ ಬಂದಿದ್ದು ಹಾಸಿಗೆ ಹಿಡಿದಿದ್ದಾನೆ. ನಿನ್ನೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಜೈಲಿಗೆ ಬಂದು ಪತಿಯನ್ನ ನೋಡಿಕೊಂಡು ಮಗನ ಬಗ್ಗೆ ವಿಷಯ ತಿಳಿಸಿ ಹೋಗಿದ್ದಾರೆ. ಮಗನ ಬಗ್ಗೆ ತಿಳಿದು ದರ್ಶನ್ ತುಂಬಾನೇ ನೊಂದುಕೊಂಡಿದ್ದಾರೆ. ನಟ dboss darshan ಮತ್ತೆ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದು ಕುಟುಂಬದವರು ಕಣ್ಣೀರು ಹಾಕುತ್ತಿದ್ದಾರೆ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಪತಿ ಜೈಲಿಗೆ ಹೋದಾಗಿನಿಂದ ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿದ್ದಾರೆ. ಪತ್ನಿ ಬಳಿ ನಾನು ಆದಷ್ಟು ಬೇಗ ಬರ್ತೀನಿ, ತಡವಾದರೂ ಸತ್ಯಕ್ಕೆ ಜಯ ಸಿಗುತ್ತೆ, ನಾವು ಕಾಯಬೇಕಷ್ಟೇ, ನೀನು ಮಗನ ವಿದ್ಯಾಭ್ಯಾಸದ ಕಡೆ ಗಮನ ಕೊಡು, ಚೆನ್ನಾಗಿ ಓದಲು ಹೇಳು, ನೀನು ಧೈರ್ಯವಾಗಿರಬೇಕು, ವಿನೀಶ್ ನನ್ನ ಚೆನ್ನಾಗಿ ನೋಡಿಕೋ ಅಂತ ಪತ್ನಿಗೆ ಧೈರ್ಯ ಹೇಳಿ ಕಳುಹಿಸಿದ್ದಾರಂತೆ ದರ್ಶನ್. ನಟ ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.